ಕರುನಾಡಿಗೆ ನಮಸ್ಕಾರ. ಕನ್ನಡಿಗರಿಗೆ ಅಭಿಮಾನ, ಕನ್ನಡಿಗರಿಗೆ ಸಂಭ್ರಮ ಪಡೆಯುವಂಥ ಅತ್ಯಂತ ಗೌರವಶಾಲಿ ಸುದ್ದಿ ನಿಮಗೂ ಹಾಗೂ ನಮಗೂ, ಭಾರತ ದೇಶ ಹೆಮ್ಮೆಯ ಪಡಿಬೇಕು ಅಂತ ಒಂದು ಸುದ್ದಿ ನಮಗೆ ಬಂದಿದೆ. ಕನ್ನಡ ತಾಯಿಯ ಹೆಮ್ಮೆಯ ಪುತ್ರಿಯಾದ ಬಾನು ಮುಸ್ತಾಕ್ ಈ ಮೇಡಮ್ ಅವರಿಗೆ, ಈ ಲೇಖಕಿ ಇವರಿಗೆ ಅಂತಾರಾಷ್ಟ್ರೀಯ ಬೂಕರ್ ಪ್ರೈಸ್ 2025ರ ಪ್ರಶಸ್ತಿ ದೊರಕಿದೆ. ಅವರು ಬರೆದ ಒಂದು ಚಿಕ್ಕ ಶಾರ್ಟ್ ಸ್ಟೋರಿ ಕಥಾ ಸಂಕಲನಕ್ಕೆ, ಹರ್ಟ್ ಲ್ಯಾಂಪ್ ಎಂಬ ಕಥಾ ಸಂಕಲನಕ್ಕೆ ಅಂತಾರಾಷ್ಟ್ರೀಯ ಬೂಕರ್ ಪ್ರೈಸ್ ದೊರೆತಿದೆ. ಇದು ಕನ್ನಡ ಭಾಷೆಗೆ ದೊರೆತಂಥ ದೊಡ್ಡ ಒಂದು ಪುರಸ್ಕಾರ. ಮೊದಲನೆಯ ಪುರಸ್ಕಾರ ಈ ಕನ್ನಡ ಭಾಷೆಗೆ ಸಿಕ್ಕಿದೆ. ಮುಸ್ತಫಾ ಮೇಡಮ್ ಅವರು ಹಾಸನ ಜಿಲ್ಲೆಯವರು. ಇವರು ಲಾಯರ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ಇವರು ಲಂಕೇಶ್ ಪತ್ರಿಕೆಯಲ್ಲಿ ರಿಪೋರ್ಟರ್ ಆಗಿ ಕೂಡ ಕೆಲಸ ಮಾಡಿದ್ದಾರೆ. ಸಾಮಾಜಿಕ ಚಳುವಳಿಯಲ್ಲಿ ಇವರು ಭಾಗಿಯಾಗಿದ್ದಾರೆ. ಸ್ತ್ರೀಯರ ಹಕ್ಕಿಗಾಗಿ ಹೋರಾಟ ಮಾಡಿದಂಥ ಶ್ರೇಷ್ಠ ಹೋರಾಟಗಾರ್ತಿ ಇವರು. ಮುಸ್ಲಿಂ ಸಮಾಜದಲ್ಲಿ ಇರುವ ಅನೇಕ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಅವರು ಬೆಳೆದಂಥ ಘಟನಾವಳಿಗಳನ್ನು ಕಥೆಯ ರೂಪದಲ್ಲಿ ಬರೆದು ಪ್ರಪಂಚಕ್ಕೆ ತೋರಿಸಿಕೊಟ್ಟಿದ್ದಾರೆ. ಇವರು ಬರೆದಂಥ ಕನ್ನಡ ಕಥೆಯನ್ನ ಇಂಗ್ಲಿಷ್ ಒಳಗೆ ಟ್ರಾನ್ಸ್ಲೇಷನ್ ಮಾಡಿದವರು ದೀಪಾ ಬಸ್ತಿ ಮೇಡಮ್ ಅವರು. ಸೊ ಇವರಿಬ್ಬರಿಗೆ ತುಂಬು ಹೃದಯದ ಅಭಿನಂದನೆಗಳು. ಕರ್ಮಣ್ಯೇವಾಧಿಕಾರಸ್ತೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಇವರು ಹಾಗೆ ತಮ್ಮ ಕೆಲಸ ಮಾಡ್ಕೋಂತ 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 ಹೋಗಿದ್ರು. ಫಲದ ಅಪೇಕ್ಷೆ ಪಡದೆ ಇವರು ಕೆಲಸ ಮಾಡಿದವರು. ಇಂದು ದೊಡ್ಡ ಫಲ ಇವ್ರಿಗೆ ಸಿಕ್ಕಿಬಿಡ್ತು. ನಾವು ಕೂಡ ಇವ್ರಿಗೆ ಪುರಸ್ಕಾರ ಸಿಕ್ಕಾಗ ಇವ್ರ ಬಗ್ಗೆ ಗೊತ್ತಾಯಿತು. ಇವರಿಗೆ ಪುರಸ್ಕಾರ ಸಿಕ್ಕಾಗ ಪ್ರಪಂಚಕ್ಕೆ ಗೊತ್ತಾಯಿತು. ಇವರಿಗೆ ಪುರಸ್ಕಾರ ದೊರೆತಾಗ ಇವರ ಜೀವನ ಚರಿತ್ರೆ ಗೊತ್ತಾಯಿತು. ಇವರ ಪುರಸ್ಕಾರ ಸಿಕ್ಕಾಗ ಇವರ ಕೆಲಸ ಗೊತ್ತಾಯಿತು.
ಮುಸ್ಲಿಂ ಸಮಾಜದಲ್ಲಿ ಕೆಲವು ಘಟನಾವಳಿಗಳಿಗೆ ವಿರೋಧ ಮಾಡಿದಂಥ ಈ ಹೆಣ್ಮಗಳು, ಇವಳಿಗೆ ಕೊಲೆ ಮಾಡಲು ಪ್ರಯತ್ನ ಕೂಡ ಮಾಡಿದ್ರು ಅಂತ ನೋಡ್ರಿ. ಪ್ರತಿಯೊಬ್ಬರ ಜೀವನ ಹೋರಾಟದಿಂದ ಕೂಡಿದ್ದೆ. ಈಗ ನೀವು ಕೂಡ ಕರ್ನಾಟಕ KSET exam ಯಾವಾಗ ಬರೀಬೇಕು ಸರ್, ಕರ್ನಾಟಕ KSET exam ಯಾವಾಗ ಕಾಲ್ ಫಾರ್ ಮಾಡ್ತಾರೆ ಸರ್, ಕರ್ನಾಟಕ KSET exam ಸಲುವಾಗಿ ನಾವು ಪ್ರಿಪೇರ್ ಮಾಡ್ತಾ ಇದೀವಿ ಸರ್, ಕರ್ನಾಟಕ KSET ಎಕ್ಸಾಮ್ದೊಳಗೆ ನಮ್ಗೆ ರ್ಯಾಂಕ್ ಬರಬೇಕು ಸರ್, ಕರ್ನಾಟಕ KSET exam pass ಆಗಿ ನಾವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಸರ್, ಕರ್ನಾಟಕ ಎಕ್ಸಾಮ್ ಸಲುವಾಗಿ ನಾವು ಹಗಲಿರುಳು ದುಡಿಯುತ್ತಿದ್ದೇವೆ ಸರ್, ಕರ್ನಾಟಕ KSET exam ಸಲುವಾಗಿ ನಾವು ತ್ಯಾಗ ಮಾಡುತ್ತಿದ್ದೇವೆ, ಕರ್ನಾಟಕ KSET exam ಸಲುವಾಗಿ ನಾವು ಓದುತ್ತಿದ್ದೇವೆ, ಕರ್ನಾಟಕ KSET ಸಲುವಾಗಿ ನಾವು ಹಣ ಖರ್ಚು ಮಾಡುತ್ತಿದ್ದೇವೆ, ಕರ್ನಾಟಕ KSET ಸಲುವಾಗಿ ಸಮಯವನ್ನು ನಾವು ಕಳೆಯುತ್ತಿದ್ದೇವೆ, ಕರ್ನಾಟಕ KSET ಬಗ್ಗೆನೇ ನಾವು ಸತತವಾಗಿ ಚಿಂತನೆ ಮಾಡುತ್ತಿದ್ದೇವೆ ಸರ್. ಯಾವಾಗ ಪರೀಕ್ಷೆ ಕರೀತಾರೆ ಸರ್, ಯಾವಾಗ ನಾವು ಎಕ್ಸಾಮ್ ಬರಿಬೇಕು ಸರ್, ಯಾವಾಗ ನಾವು ರಿಸಲ್ಟ್ ಪಡಿಬೇಕು ಸರ್, ಯಾವಾಗ ನಾವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಸರ್ ಅನ್ನುವ ಆಲೋಚನೆದೊಳಗೆ ನಾವು ನೀವೆಲ್ಲರೂ ಕುಳಿತಿದ್ದೀವಿ. ಆದರೆ ಒಂದು ಸ್ವಲ್ಪ ಅದಕ್ಕಿಂತ ಆಚೆಗೆ ನಾವು ವಿಚಾರ ಮಾಡಬೇಕು. ಏನು? ಗಾಳಿ ಬಿಟ್ಟಾಗ ತೂರಿಕೋ, ಗಾಳಿ ಬಿಟ್ಟಾಗ ತೂರಿಕೋ. ಗಾಳಿ ಬೀಸ್ತಿರ್ತದೆ, ಆವಾಗ ನಾವು ಆ ಗಾಳಿಯ ಸದುಪಯೋಗ ಪಡ್ಕೊಂಡು ನಾವು ರಾಶಿ ಮಾಡಬೇಕು. ರೈತ ಗಾಳಿ ಬಿಟ್ಟಾಗ ತುರ್ಕೊಂಡು ಬಿಟ್ಟಿರ್ತಾನೆ, ತೂರುವುದು ರಾಶಿ ಮಾಡುವಾಗ ತೂರ್ತಿರ್ತಾರೆ ಮ್ಯಾಲಿನ. ಹಾ, ಜೋಳ ಜೋಳ. ಹಾ, ನಮ್ಮ ಅಕ್ಕಡ್ರಿ, ನಮ್ಮ ಅಕ್ಕನು ಬಂದಾಳ್ರಿ ಇವತ್ತು. 8 ದಿನ ಊರಾಗ ಇರ್ತಾಳ್ರಿ ತೊಣೂರ್ದೊಳಗೆ, ಒಂದ್ 8 ದಿನ ಇಲ್ಲಿ ಇರ್ತಾಳ್ರಿ. ಹಾ, ಎಲ್ಲರಿಗೆ ಆಶೀರ್ವಾದ ಮಾಡಮ್ಮ. ಹಾ, ಎಲ್ಲರಿಗೆ KSET exam pass ಆಗಲಿ, NET exam pass ಆಗಲಿ ಅಂತೇಳಿ ಅವ್ರಿಗೆಲ್ಲರಿಗೆ ಹೇಳ್ರಿ.
ಎಲ್ಲ ಸಲ ಪಾಸ್ ಆಗಲಿ. ಬರೋ ವರ್ಷಕ್ಕೆಲ್ಲ ನಿಮ್ಗೆಲ್ಲ ಚಲೋ ಆಗಲಿ, ನಿಮ್ಗೆಲ್ಲ ಭರೋಸೆ ನಿಮ್ಗೆಲ್ಲ. ಎಲ್ಲ ಚಲೋ ಆಯ್ತು.
ಹಾ, ಎಲ್ಲರೂ ಪಾಸ್ ಆತಾರಲ್ರಿ?
ಪಾಸ್ ಆಗ್ತಾರೆ.
NET exam, KSET exam.
ಎಲ್ಲ ಆಯ್ತು.
ಹಾ, ಅವ್ರಿಗೆ ಆಶೀರ್ವಾದ ಮಾಡ್ರಿ. ಹಾ, ವೆರಿ ಗುಡ್. ಅವ್ರು ನಮ್ಮ ಅಕ್ಕ ಅದಾರ್ರಿ, ಅವ್ರು ಬಂದಾರ ನೋಡ್ರಿ. 8 ದಿನ ತೋಳೂರ್ಗೆ ಇರ್ತಾರ್ರಿ, 8 ದಿನ ಇಲ್ಲಿ ಅಕ್ಕಲ್ ಕೊಡ್ದೋಗಿರ್ತಾರ್ರಿ. ಹಾ ಹಾ ಏನು ಹೇಳಗತ್ತಿದ್ರಿ ನಾ? ಏನು ಹೇಳಗತ್ತಿದಲ್ರಿ? ಹಾ.
ನೀ ಒಂದ್ ಬಿಟ್ಟಿ ಏನೋ.
ಏನ್ ಬಿಟ್ಟಿದ್ರಿ?
ಏನ್ ಬಿಟ್ಟಿ ಆಗತ್ತಿ ನೀ ತಲೆ ತಗೋ.
ಏನ್ ಬಿಟ್ಟಿದ ನಂಗೆ ನೆನಪಾಗಲಾಗ್ಯದ ನೋಡ್ರಿ.
ನೀವು ತಲೆ ತಗೋ, ನಿಮ್ ತಲೆ.
ಹಾ.
ತಲೆಗೆ ತಗೋ, ತಲೆ.
ನೆನಪು ಹರಿದ್ ನೋಡ್ರಿ ನೀವು ಮಾತಾಡೋದ್ರೊಳಗ.
ಹಾ, ತಲೆ ತಗೋ, ತಲೆ ತಲೆ ಇಟ್ಕೋ.
ಏನಿಟ್ರಿ? ಹಾ, ಗಾಳಿ ಬಿಟ್ಟಾಗ ತೂರಿಕೋ.
ಹಾ, ಜಾಳ.
ಹಾ.
ಜಾಳ.
ಹಾ, ಜಾಳ. ಏ, ಏನ್ ಹುಷಾರಿದ್ರಿ ನೀವು. ಗಾಳಿ ಬಿಟ್ಟಾಗ ತೂರಿಕೋ. ನೀವೆಲ್ಲರೂ ಏನ್ ಮಾಡ್ಲತ್ತೀರಿ? ಕೆಸೆಟ್ಗೆ ಪ್ರಿಪೇರ್ ಮಾಡ್ಕೋತಿದ್ದೀರಿ. NET ಎಕ್ಸಾಮ್ದು ಗಾಳಿ ಬಿಟ್ಟದಲ್ರಿ. NET ಎಕ್ಸಾಮ್ದು ಕಾಲ್ಫಾರ್ಮ್ ಮಾಡಿದಾರಲ್ಲ, NET ಎಕ್ಸಾಮ್ದು ಅಪ್ಲಿಕೇಶನ್ ತುಂಬಿರಲ್ಲೋ, NET ಎಕ್ಸಾಮ್ಗೆ ನೀವು ಪ್ರಿಪೇರ್ ಆಗ್ತಾ ಇದ್ರಲ್ಲೋ, NET exam pass ಆಗಿಬಿಡ್ರಿ. KSET ಅವಶ್ಯಕತೆನೇ ಇಲ್ಲ. ಅದಕ್ಕಿಂತ ದೊಡ್ಡ ಎಕ್ಸಾಮ್ ಐತಿ NET exam. ಅದ್ರ ಕಡೆ ನೀವು ಗಮನ ಕೊಡ್ಲಾರ್ದು ಬರೀ KSET ಯಾವಾಗ ಬಿಡ್ತಾನ ಅಂತೇಳಿ ಇಲ್ಲೇ KSET ಸಲುವಾಗಿ ಗಂಟೆ ಹೊಡ್ಕೋತ ಕೂತ್ರ ದೇವ್ರು ಯಾವಾಗ ಸಿಗುವ? ಬಂದದಕ್ಕೆ NET exam ಇದನ್ನ ಬರೆದು ಬಿಡ್ರಿ, NET exam pass ಆಗ್ಬಿಡ್ರಿ.
ಪಾಸ್ ಆಗ್ತಾರ.
ಹೌದು.
ಬರೋ ವರ್ಷಿಗೆ.
ಬರೋ ವರ್ಷಕ್ಕೆ ಯಾಕ್ರಿ? ಈಗ ನಾಳೆ ಜೂನ್ ಒಳಗೆ ಪಾಸ್ ಆಗ್ತಾರ್ರಿ ಅವರು. ಇಷ್ಟು ಸರಳ ಐತಲ್ಲ. ನಾವ್ ಏನ್ ಮಾಡ್ತೀವಿ? ದೊಡ್ಡ ಗುರಿ ಕಡೆ ನೋಡೋದಿಲ್ಲ, ಅಂಜಿ ಬಿಡ್ತೀವಿ. ನೆಟ್ ಎಕ್ಸಾಮ್ ಇಂಗ್ಲೀಷ್ ಒಳಗೆ ಇರ್ತೈತ್ರಿ, ನೆಟ್ ಎಕ್ಸಾಮ್ ಹಾರ್ಡ್ ಇರ್ತೈತಿ, ನೆಟ್ ಎಕ್ಸಾಮ್ ಆನ್ಲೈನ್ ಕೇಳ್ತಾನ್ರಿ, ನೆಟ್ ಎಕ್ಸಾಮ್ ಪ್ರಶ್ನೆ ಅರ್ಥ ಆಗಂಗಿಲ್ಲ, ನೆಟ್ ಎಕ್ಸಾಮ್ ಅದು ಏನೇ ಇರ್ಲಪ್ಪ, ಅದು ಸಮಸ್ಯೆ ಇರೋದೇ. ಸಮಸ್ಯೆನ ಇರ್ಲ, ಯಾರಿಗಿಲ್ಲ ಸಮಸ್ಯೆ? ಸಮಸ್ಯೆ ಅದು ತಿಳ್ಕೊಂಡು ಅಲ್ಲೇ ಕೂಡೋದಲ್ಲ, ಟ್ರೈ ಮಾಡ್ಬೇಕನ್ನಲ್ಲ. ಯಾರು ಟ್ರೈ ಮಾಡ್ತಾರೆ ಆಟೋಮೆಟಿಕ್. ನೋಡ್ರಿ, ನೀವೆಲ್ಲರೂ ಕೆಸೆಟ್ಗೆ ಪ್ರಿಪೇರ್ ಆಗ್ತಾ ಇದ್ರಿ. ಬರೋ ನೆಟ್ ಈಗ ನಾಳೆ ಏನ್ ನೋಡು, ಡಿಸೆಂಬರ್ KSET exam ಆಗ್ತೈತಿ. ಈ ವರ್ಷ KSET ಆಗೋದು ಗ್ಯಾರಂಟಿ. ಮತ್ತು KSET ಎಕ್ಸಾಮ್ ನೀವು ಪ್ರಿಪೇರ್ ಆಗೋರು ನೆಟ್ ಎಕ್ಸಾಮ್ ಒಂದು ಬರೀರಿ. ಈಗ ಒಂದು ನೆಟ್ ಎಕ್ಸಾಮ್ ಬರೀರಿ, KSET exam ಒಂದು ಬರೀರಿ. ನಡ್ಬರ್ಕ್ ಮಾತಾಡ್ಬಿಡಮ್ಮ. ಆಮೇಲೆ ಡಿಸೆಂಬರ್ದೊಳಗೆ ನೆಟ್ ಎಕ್ಸಾಮ್ ಬರೀರಿ. ಈಗ ಮೂರು ಎಕ್ಸಾಮ್, ಮೂರು ಎಕ್ಸಾಮ್ದೊಳಗೆ ರಿಸಲ್ಟ್ ಬರಲೇಬೇಕು. ಫುಲ್ ಪ್ರಿಪರೇಷನ್, ನಡ್ಬರ್ಕ್ ಮಾತಾಡ್ಬಿಡು. ಫುಲ್ ಪ್ರಿಪರೇಷನ್ ಮಾಡ್ರಿ, ಫುಲ್ ಓದ್ರಿ, ಫುಲ್ ಲಕ್ಷ ಕೊಡ್ರಿ, ಫುಲ್ ಡಿವೋಟೆಡ್ ಆಗ್ರಿ. ನೀವು ಎಲ್ಲಿ ತನಕ ಫುಲ್ ಆಗುವುದಿಲ್ಲೋ ಅಲ್ಲಿ ತನಕ ರಿಸಲ್ಟ್ ಬರೋದಿಲ್ಲ. ಫುಲ್ ಆಗಿರೋ, ಫುಲ್ ಅಂದ್ರೆ full attention, full focused, full preparation, full devotion, full full ಅಂದ್ರೆ ಹಿಂಗೆ ಎಲ್ಲನೇ ನರನಾಡಿಗಳು ಕೂಡ KSET ಮೇಲೆನೆ ಫೋಕಸ್ ಆಗಿರ್ಬೇಕು, ನರನಾಡಿಗಳು ಕೂಡ ನೆಟ್ ಎಕ್ಸಾಮ್ ಮೇಲೆ ಫೋಕಸ್ ಆಗಿರ್ಬೇಕು. ಅಂದಾಗ ರಿಸಲ್ಟ್ ಬರೋದು. 100% ಫೋಕಸ್ ಮಾಡಿದ್ರು ರಿಸಲ್ಟ್ ಬರ್ತಾ ಇಲ್ಲ. ಅವಾಗ ನಾವು ಬರೀ 20%, 30% ಫೋಕಸ್ ಮಾಡ್ರೆ ರಿಸಲ್ಟ್ ಆಗಿ ಬರ್ತಾರೆ? ಪ್ಲೀಸ್ ನೆಟ್ ಎಕ್ಸಾಮ್ ಬರೀರಿ. ನಾಳೆ ಡಿಸೆಂಬರ್, ಜೂನ್ 21ಕ್ಕೆ ಐತಿ, ಇನ್ನೂ 20 ದಿವಸ ಐತಿ. ಸೊ ಕೆ ಸೆಟ್ಗಂತೂ ನೀವೆಲ್ಲರೂ ಪ್ರಿಪೇರ್ ಆಗ್ತಾ ಇದ್ದೀರಿ. ವ್ಯವಸ್ಥಿತ ಪ್ರಿಪರೇಷನ್ ಆಗ್ರಿ, ವ್ಯವಸ್ಥಿತವಾಗಿ ಓದ್ರಿ, ವ್ಯವಸ್ಥಿತವಾಗಿ ನೋಟ್ಸ್ ತಗೊಳ್ರಿ. ಸಾಧ್ಯ ಆದ್ರೆ ನಾನು ಎಷ್ಟೆಷ್ಟು ಬರ್ದಿ ನೋಡು KSET ಸಲುವಾಗಿ, ಅದನ್ನ ಅಷ್ಟೇ ಓದ್ರಿ. ರಿಪೀಟ್ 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 ಅದೇ ಚಾಪ್ಟರ್ ಓದ್ರಿ, ಅದೇ ಚಾಪ್ಟರ್ ರಿವಿಷನ್ ಮಾಡ್ರಿ, ಅದೇ ಕಂಟೆಂಟ್. ನಾನು ಆಲ್ರೆಡಿ ಪೇಪರ್ 1 ಒಳಗೆ ಪ್ರತಿಯೊಂದು ಚಾಪ್ಟರ್ ಮೇಲೆ ನೋಟ್ಸ್ ಮಾಡೀನಿ. ಟೀಚಿಂಗ್ ಅಪ್ಟಿಟ್ಯೂಡ್ ಅದನ್ನು ಓದ್ರಿ, ರಿಸರ್ಚ್ ಅಪ್ಟಿಟ್ಯೂಡ್ ಅದನ್ನು ಓದ್ರಿ. ನಿಮಗೆ ಕನ್ಸೆಪ್ಟ್ ತಿಳಿಬೇಕು ನೋಡಪ್ಪ. ಯಾರಿಗೆ ಕನ್ಸೆಪ್ಟ್ ಕ್ಲಿಯರ್ ಆಗಿ ಅರ್ಥ ಆಗುತ್ತದೆಯೋ ಆ ವಿದ್ಯಾರ್ಥಿ KSET ಪರೀಕ್ಷೆ ಪಾಸ್, NET exam pass. ನಿಮಗೆ ಕ್ಲಿಯರ್ ಕಟ್ ಕನ್ಸೆಪ್ಟ್ ಅರ್ಥ ಆಗಲಿಲ್ಲ ಅಂದ್ರೆ ಏನೂ ಉಪಯೋಗ ಇಲ್ಲ. ಬೇಸಿಕ್ ಕಾನ್ಸೆಪ್ಟ್ ಈಗ ನಾವು ಸ್ಯಾಂಪ್ಲಿಂಗ್ದಲ್ಲಿ ಎಷ್ಟು ಪ್ರಕಾರಗಳು? ಎರಡು ಪ್ರಕಾರ, ಪ್ರೊಬ್ಯಾಬಿಲಿಟಿ, ನಾನ್ ಪ್ರೊಬ್ಯಾಬಿಲಿಟಿ. ಪ್ರೊಬ್ಯಾಬಿಲಿಟಿ ಸ್ಯಾಂಪ್ಲಿಂಗ್ದೊಳಗೆ ಬರುವಂಥ ಸ್ಯಾಂಪ್ಲಿಂಗ್ಗಳು ಯಾವುವು? ಪ್ರೊಬ್ಯಾಬಿಲಿಟಿದೊಳಗೆ ಯಾವ ಯಾವ ಬರ್ತಾವ್ರಿ? Stratified sampling, systematic sampling, random sampling, multi stage sampling. Non probability sampling ಅಂದ್ರೇನು? Quota sampling, snowball sampling, Purposeful sampling. ಹಿಂಗೆ ಕ್ಲಿಯರ್ ಕಟ್. ಸ್ನೋಬಾಲ್ ಸ್ಯಾಂಪ್ಲಿಂಗ್ ಅಂದರೆ ಏನು? ಸ್ನೋಬಾಲ್, ಹಿಮಾಲಯದೊಳಗೆ ಒಂದು ಚೆಂಡು ನೀವು ಒಗದ್ರಿ, ಬರ್ಫಿನ ತುಣುಕು ಒಗದ್ರಿ ಅಂದ್ರೆ ಅದೇನಾಗ್ತದೆ ರೀ? ಜಾರ್ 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 ಜಾರಿಗೆ ಕೆಳಗೆ ಬಂದ್ಬಿಡ್ತದೆ. ಮೊದಲು ಒಗೆಯುವಾಗ ಚೆಂಡು ಇಷ್ಟೇ ಇರ್ತದೆ ರೀ, ಬರ್ಫಿನ ತಗೊಂಡು ತುಣುಕಿ. ಅದು ಕೆಳಗೆ ಬಂದಂಗೆ ಬಂದಂಗೆ ದೊಡ್ಡ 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 ಆಗ್ತದೆ. ಸ್ನೋಬಾಲ್ ಸ್ಯಾಂಪ್ಲಿಂಗ್ ಅಂದ್ರೆ ಅದರ ಡೆಫಿನೇಷನ್ ಹೇಳಕ್ ಬರ್ಬೇಕು ನಿಮ್ಗೆ. ಯಾವ ವ್ಯಕ್ತಿ ರಿಸರ್ಚ್ ಮಾಡುತ್ತಿರುತ್ತಾನೆಯೋ ಅವನು ಒಂದು ಸ್ಯಾಂಪಲನ್ನು ಆಯ್ಕೆ ಮಾಡಿಕೊಳ್ಳುತ್ತಾನೆ. ಆ ಸ್ಯಾಂಪಲ್ದಿಂದ ಇನ್ನೊಂದು ಸ್ಯಾಂಪಲನ್ನು ಆ ಸ್ಯಾಂಪಲ್ ಹೋಗಿ ಚಾಯ್ಸ್ ಮಾಡುತ್ತದೆ. ಅಂದ್ರೆ ರಿಸರ್ಚ್ ಮಾಡುವಂಥ ವ್ಯಕ್ತಿ ಒಬ್ಬ ಪಾರ್ಟಿಸಿಪೆಂಟನ್ನು ಆಯ್ಕೆ ಮಾಡುತ್ತಾನೆ ಮೊದಲಿಗೆ. ಆ ಆಯ್ಕೆಯಾದಂಥ ವ್ಯಕ್ತಿ ಇನ್ನೊಬ್ಬ ಪಾರ್ಟಿಸಿಪೆಂಟ್ಸ್ ಅನ್ನು ಆಯ್ಕೆ ಮಾಡುತ್ತಾನೆ. ಈಗ ಸಪೋಸ್ ನಾವು ಕುಡುಕರ ಬಗ್ಗೆ ಅಭ್ಯಾಸ ಮಾಡೋದೈತಿ. ಕುಡುಕರು ಏಕೆ ಕುಡಿಯುತ್ತಾರೆ? ಕುಡಿಯುವ ಸಮಸ್ಯೆದಿಂದ ಏನೇನ ಹಾನಿ ಉಂಟಾಗುತ್ತದೆ? ಕುಡುಕರು ಯಾರಾದ್ರೆ ನಮ್ಮ ಫ್ರೆಂಡ್ಸ್ ಒಬ್ಬ ಅವನಿಗೆ ಕರೆಯೋದು, ಅಣ್ಣ ಕುಡುಕಣ ಇಲ್ಲಿ ಬಾ ಅಣ್ಣ, ಅವನ ಬಗ್ಗೆ ಅಭ್ಯಾಸ ಮಾಡೋ, ಅವನ ಬಗ್ಗೆ ಸಂಶೋಧನೆ. ಅವನಿಗೆ ಹೇಳೋದು, ಇನ್ನೊಬ್ಬ ಕುಡುಕ ಯಾರಾದ್ರೂ ನೀ ಕರ್ಕೊಂಡು ಬಾ ಅಂತೇಳಿ. ಅವ್ನು ಮತ್ತೊಂದು 10 ಜನರಿಗೆ ಕುಡುಕರಿಗೆ ಕರ್ಕೊಂಡ್ಬರ್ತಾನೆ, ಅವನು ಮತ್ತೆ 10 ಜನರಿಗೆ ಕರ್ಕೊಂಡು. ಈಗ ಇದಕ್ಕೆ ಸ್ನೋಬಾಲ್ ಸ್ಯಾಂಪ್ಲಿಂಗ್ ಎಂದು ಕರೆಯುತ್ತಾರೆ. ಅಥವಾ ಒಬ್ಬ ಹುಡುಗ ಕಾಪಿ ಮಾಡ್ತಿರ್ತಾನ್ರಿ, ಕಾಪಿಯ ಸಮಸ್ಯೆ, ಅದನ್ನ ಕಡಿಮೆ ಮಾಡೋ ಸಲುವಾಗಿ ನಾವು ಏನ್ ಮಾಡ್ಬೇಕು? ಒಬ್ಬ ಕಾಪಿ ಮಾಡೋ ಹುಡುಗರಿಗೆ ಮೊದಲು ನಾವು ಹಿಡಿಬೇಕು, ತಗೊಂಡ್ ಬರ್ಬೇಕು. ಅಪ್ಪ್ಯ ಕಾಪಿ ಯಾಕೆ ಮಾಡ್ತೀರಪ್ಪ, ಇನ್ನೊಬ್ರು ಚೀಟಿ ಯಾಕೆ ಮಾಡ್ತೀರಿ, ನೋಡಿ ಎಕ್ಸಾಮ್ದೊಳಗೆ ಯಾಕೆ ಬರೀತೀರಿ ನೀವು, ಈ ಸಮಸ್ಯೆನ ಕಡಿಮೆ ಮಾಡೋ ಸಲುವಾಗಿ ಏನೇನ್ ಮಾಡ್ಬೇಕು, ಉಪಾಯ ಯೋಜನೆಗಳು, ಆ ವಿದ್ಯಾರ್ಥಿ ಮೇಲೆ ಸಂಶೋಧನೆ ಮಾಡೋದೈತಿ. ಆಮೇಲೆ ಆ ಹುಡುಗಿಗೆ ಏನ್ ಹೇಳೋದು, ಇನ್ನೂ ಕ್ಲಾಸ್ ರೂಮ್ದೊಳಗೆ ಮತ್ತೆ ಯಾರು ಕಾಪಿ ಮಾಡ್ತಾರಲೇ ಅವರನ್ನು ಕರ್ಕೊಂಬ. ಓ ಸರ, ಇವ ಗಣೆ ಕಾಪಿ ಮಾಡ್ತಾನ ನೋಡ್ರಿ ಸರ, ಸರ ಇವ ಬಶಾ ಕಾಪಿ ಮಾಡ್ತಾನ ನೋಡ್ರಿ ಸರ, ಇವ <laughs> ದ್ಯಾಮಣ್ಣ ಕಾಪಿ ಮಾಡ್ತಾನ ನೋಡ್ರಿ ಸರ, ಇವ ಅವ ಕರ್ಕೊಂಡ್ ಬರ್ತಿರ್ತಾನೆ. ಅವ್ರ ಮೇಲೆ ಸಂಶೋಧನೆ ಮಾಡೋದು. ನಿಮ್ಗೆ ಕನ್ಸೆಪ್ಟ್ ಅರ್ಥ ಆಗ್ಬೇಕು ನೋಡಪ್ಪ. ಕನ್ಸೆಪ್ಟ್ ಅರ್ಥ ಆಯಿತು, KSET pass, NET NET exam pass. ನಿಮ್ ಕನ್ಸೆಪ್ಟ್ ಅರ್ಥ ಆಗ್ಲಿಲ್ಲ ಅಂದ್ರೆ ಭಾಳ ಕಠಿಣ ಐತಿ. ಸೊ ಪ್ಲೀಸ್ ಫೋಕಸ್ ಹೇಗೆ ಮಾಡಬೇಕು ಕೆ ಸೆಟ್ದೊಳಗೆ? ಪ್ರತಿ ಚಾಪ್ಟರ್ ನಾನು ಆಲ್ರೆಡಿ ನೋಟ್ಸ್ ಮಾಡಿದ್ದೀನಿ, ಎಕ್ಸ್ಪ್ಲೇನ್ ಮಾಡಿ ವಿಡಿಯೋದೊಳಗೆ ಹೇಳೀನಿ, ಅದನ್ನು ನೋಡಿ ನೋಟ್ಬುಕ್ದೊಳಗೆ ಬರೀರಿ. ಒಂದು ಬುಕ್ಕನ್ನು ರೆಫರೆನ್ಸ್ ಆಗಿ ನಾನು ಬುಕ್ ಮುಂದೆ ಇಟ್ಕೊಂಡು ಬುಕ್ದೊಳಗೆ ಏನೇನು ಹೇಳೀನಿ ಅದೇ ಪ್ರಕಾರ ವಿಡಿಯೋನ ನೋಡ್ರಿ, ನೋಟ್ಬುಕ್ದೊಳಗೆ ನೋಟ್ಸ್ ಮಾಡ್ರಿ. ಕಂಪ್ಲೀಟ್ ನೋಟ್ಬುಕ್ದೊಳಗೆ ನೋಟ್ಸ್ ಮಾಡಿದ ನಂತರ ನಿಮ್ಗೆ ಗೊತ್ತಾಗ್ತೈತಿ ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡಿರಿ, ಎಷ್ಟು ನಿಮಗೆ ಹೈ ಲೆವೆಲ್ ರಿಸಲ್ಟ್ ಬರ್ತೈತೆ ಅಂತ. ಸೊ ರಿಸಲ್ಟ್ ಬರಬೇಕಾದ್ರೆ ಫುಲ್ ಮೊದಲಿಗೆ ನೀವು ತ್ಯಾಗ ಮಾಡಬೇಕು. ರಿಸಲ್ಟ್ ಬರಬೇಕಾದ್ರೆ ಫುಲ್ ನೀವು ಅದ್ರ ಮೇಲೆ ಡಿವೋಷನ್ ಮಾಡಬೇಕು. ರಿಸಲ್ಟ್ ಬರಬೇಕಾದ್ರೆ ಫುಲ್ ಗಮನ ಕೊಡಬೇಕು. ರಿಸಲ್ಟ್ ಬರಬೇಕಾದ್ರೆ ಫುಲ್ ಅಟೆನ್ಷನ್ ಆಗಿರ್ಬೇಕು ನೀವು. ಅಂದಾಗ ರಿಸಲ್ಟ್ ಬರೋದು. ಬರುವ ಕೆಸೆಟ್ ಎಕ್ಸಾಮ್ದೊಳಗೆ 100% ರಿಸಲ್ಟ್ ಆಗಲಿ, ಬರೋ ಕೆಸೆಟ್ ನೆಟ್ ಎಕ್ಸಾಮ್ದೊಳಗೆ ಕೂಡ ರಿಸಲ್ಟ್ ಆಗಲಿ. ಈಗ ನಿನ್ನೆನೆ ಕರ್ನಾಟಕ ಹೈಕೋರ್ಟ್ ಆದೇಶ ಕೊಟ್ಬಿಟ್ಟದ್ರಿ, ಅತಿಥಿ ಉಪನ್ಯಾಸಕರನ್ನ ಆಯ್ಕೆ ಮಾಡಿಕೊಳ್ಳಬೇಕಾದ್ರೆ ಆ ವ್ಯಕ್ತಿಯು ಕೆಸೆಟ್ ಪಾಸ್ ಆಗಿರಲೇಬೇಕು ಅಥವಾ NET NET exam pass ಆಗಿರಲೇಬೇಕಂತೇಳಿ. ಸೊ UGCಯ ನಿಯಮಾವಳಿ ಪ್ರಕಾರ ಈಗ ಅತಿಥಿ ಉಪನ್ಯಾಸಕರನ್ನ ಆಯ್ಕೆ ಮಾಡೋರು ಅದಾರ್ರಿ. ಹೀಗಾಗಿ ಕೆಸೆಟ್ ಮತ್ತೆ ನೆಟ್ ಎಕ್ಸಾಮ್ಗೆ ಬಹಳ ಬೆಲೆ ಬಂದೈತಿ. ನೀವು ಅದೇ ಹಳಿ ಹಾಡ ಹಳಿ ಕಾಲದವ್ರು ಆಗ್ಲಿಕ್ಕೆ ಹೋಗ್ಬೇಡ್ರಿ. ನಂದು PhD ಆಗ್ಯದ್ರಿ ಸರ್ ಹೋಗುವಂತಾರೆ. ನನ್ನ PhD ಆದ್ರೂ ವೆರಿ ಗುಡ್. PhD ಜೊತೆಗೆ ನೆಟ್ ಒಂದು ಮಾಡ್ಕೊಂಡ್ಬಿಡ್ರಿ. PhD ಜೊತೆಗೆ ಒಂದು KSET ಒಂದು ಮಾಡ್ಕೊಂಡ್ಬಿಡ್ರಿ. ಸರ್, ನಂದು KSET pass ಆಗಿದ್ರೆ ನೆಟ್ ಪಾಸ್ ಆದ್ರೆ ಮಾಡ್ಕೊಂಡು ಬಿಡ್ರಿಲ್ಲ. KSET pass ಆಗಿದ್ರೆ ಅಂದ್ರೆ ನೆಟ್ ಒಂದು ಪಾಸ್ ಆಗ್ರಿ. KSET pass ಆಗ್ಲಿಕ್ಕೆ ಒಂದು 5 ಮಾರ್ಕ್ಸ್ ಅದಾವ್ರಿ. ನೆಟ್ ಎಕ್ಸಾಮ್ ಪಾಸ್ ಆದ್ರೆ 8 ಮಾರ್ಕ್ಸ್ ಕೊಡ್ತಿರ್ತಾರೆ ನಿಮ್ಗೆ. ಎಕ್ಸ್ಟ್ರಾ ಮಾರ್ಕ್ಸ್ ಬರ್ತೈತಿ. ಎಕ್ಸ್ಟ್ರಾ ಸರ್ಟಿಫಿಕೇಟ್ ಇದ್ದುದು ಯಾವಾಗಲೂ ಕೆಡುವುದಿಲ್ಲ. ಎಕ್ಸ್ಟ್ರಾ ಸರ್ಟಿಫಿಕೇಟ್ ಮಹಾರಾಷ್ಟ್ರದ ನಮಗೇನು ಅವಶ್ಯಕತೆ ಇದೇನು? ಸುಮ್ಮನೆ ಎಕ್ಸ್ಟ್ರಾ ಅಂತೇಳಿ ಇದೊಂದು ಅನುಭವ ಸಲುವಾಗಿ ಬರೀರಿ. ಆದ್ರೆ ಕಂಪಲ್ಸರಿ KSET pass ಆಗಬೇಕು, ಕಂಪಲ್ಸರಿ ನೆಟ್ ಎಕ್ಸಾಮ್ ಒಂದು ಪಾಸ್ ಆಗ್ರಿ, ಕಂಪಲ್ಸರಿ PhD ಒಂದು ಮಾಡ್ರಿ. ಹೀಗೆ ಮಾಡಿ ಇಡಬೇಕು. ಮುಂದೆ ಏನಾಗ್ತದೆ ಸರ್? ಮುಂದೆ ಅದರಿಂದ ಏನು ಬೆನಿಫಿಟ್ಟು? ಭಾಳಷ್ಟು ಜನ ಮುಂದಿನ ಆಲೋಚನೆ ಮಾಡಿನೇ ಕೈ ಒಳಗೆ ಇದ್ದಿದ್ದ ಅವಕಾಶ ಬಿಡ್ತಿರ್ತೀರಿ. ದಯವಿಟ್ಟು ಹಾಗೆ ಮಾಡ್ಲಿಕ್ಕೆ ಹೋಗಬೇಡ್ರಿ ಪ್ಲೀಸ್. ಫುಲ್ಲಾಗಿ ವ್ಯವಸ್ಥಿತ ತಯಾರು ಮಾಡ್ರಿ. ಇನ್ನೂ ಟೈಮ್ ಮಿಂಚಿಲ್ಲ. ವ್ಯವಸ್ಥಿತವಾಗಿ ಓದ್ರಿ, ವ್ಯವಸ್ಥಿತವಾಗಿ ರಿವಿಷನ್ ಮಾಡ್ರಿ, ವ್ಯವಸ್ಥಿತ ವಿಡಿಯೋ ನೋಡ್ರಿ. ಆಮೇಲೆ ನಿಮ್ದು ಇಂಗ್ಲೀಷ್ ಲಿಟ್ರೇಚರ್ ಇತ್ತಂತೂ ಆಲ್ರೆಡಿ ನಾನು ಸಬ್ಜೆಕ್ಟ್ ಇಂಗ್ಲೀಷ್ ಲಿಟ್ರೇಚರ್ ಇರೋದ್ರಿಂದ ನಾನು ಆಲ್ರೆಡಿ ಎಲ್ಲ ಕೆಲಸ ಮಾಡಿ ಮುಗಿಸಿದ್ದೀನಿ. ಅದನ್ನು ತಗೊಂಡು ಅದನ್ನು ನೀಟಾಗಿ ಓದ್ಕೊಂಡ್ಬಿಡ್ರಿ. ಪೇಪರ್ 1ಗಂತೂ ಆಲ್ರೆಡಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ಅದನ್ನು ಮಾಡ್ರಿ. ಎಲ್ಲಿಯವರೆಗೆ ನೀವು ಸಕಾರಾತ್ಮಕವಾಗಿ ವಿಚಾರ ಮಾಡುತ್ತೀರೋ ಅಲ್ಲಿಯವರೆಗೆ ನಿಮ್ಮದು ಜೀವನ ಬೆಳೆಯುತ್ತದೆ. ನಾನು ಒಂದು 10 ದಿವಸ ವಿಡಿಯೋನೇ ಮಾಡಿಲ್ರಿ, ಬೇರೆ ಕೆಲಸದೊಳಗೆ ಸಿಕ್ಕಾಪಟ್ಟೆ ಬಿಜಿ ಆಗಿದ್ದೆ, ಊರಿಗೆ ಹೋಗಿದ್ದೆ. ನಿನ್ನೆ ಬರುವಾಗ ಇಲ್ಲೇ ನಮ್ಮ ಮನೆ ಎದುರಿಗೆ ರೋಡಿಗೆ ಒಂದು ಕ್ಯಾಂಟೀನ್ ಐತಿ, ಪಟೇಲ್ ಕ್ಯಾಂಟೀನ್. ಆ ಹುಡುಗ ನನ್ನ ಕರೆದ, ಮುಸ್ತಫಾ, ಆ ಪಟೇಲ್ ಹುಡುಗ ನನ್ನ ಕರೆದ, "ಸರ್, ಸರ್, ಸರ್, इधर आओ ಸರ್, इधर आओ, इधर आओ." ಯಾಕೋ ಮುಸ್ತಫಾ? ಖಾಶಿಮ್, ಖಾಶಿಮ್. ಯಾಕೋ ಖಾಶಿಮ್? "ओ सर, मैं 10वीं पास हुए सर." अरे वाह वाह, वेरी गुड. आपको मैं बूस्ट देता हूँ, बूस्ट पी लिए सर, ಬೂಸ್ಟ್ ಕುಡೀರಿ ಸರ್. ಬೂಸ್ಟ್ ಕುಡಿತೀನಿ. ಸ್ವಲ್ಪ ಮಳಿನೂ ಬರ್ತಾ ಇತ್ತು, ಇರ್ಲಪ್ಪ ಬೂಸ್ಟ್ ಕುಡ್ದೆ. ए काशिम, कितना मार्क्स पड़े रहे तेरे को? सर, मुझे ना 37 परसेंटेज मिला है, मुझे <laughs> 37 मार्क मिले है सर, 37 परसेंटेज. माय गॉड, कितना अच्छा हुआ रे बेटा. <laughs> ನಾನು ಅವನ ಜೊತೆಗೆ ಮಿಟ್ಟಿ, 37 ಪರ್ಸೆಂಟೇಜ್, ನನಗೂ 37 ಬಿದ್ದೀವಲ್ಲ. <laughs> ಏ, ನೀನು ಗ್ರೇಟ್, ನೀನು ನನ್ನಂಗಿದ್ದೇನೋ. ಆ ಹುಡುಗನ ಮುಖದ ಮೇಲೆ ಎಷ್ಟು ಪ್ರೀತಿ, ಗೌರವ ಮತ್ತು ಆನಂದ ಇತ್ತು. ಹೋದ ವರ್ಷನೇ ಅವ್ರ ತಂದೆ ತೀರ್ಕೊಂಡ್ರು ಪಾಪ. ಇಲ್ಲೇ ಕ್ಯಾಂಟೀನ್ ಹಾಕಿ ಪಾಪ ಅವ್ರಿಗೆ ಆರಾಮ ಇರಲಿಲ್ಲ. ಒಮ್ಮೆ ಅವ್ರ ತಂದೆ ಆಕಸ್ಮಿಕವಾಗಿ ಅವರ ತಂದೆ ತೀರ್ಕೊಂಡ್ರು. ವಯಸ್ಸು ಅವ್ರ ತಂದೆದು 48 ವರ್ಷ. ಈ ಹುಡುಗ 10th ಇದ್ದಾಗರೆ ಕ್ಯಾಂಟೀನ್ ಕೆಲಸ ಮಾಡ್ಕೊಂತದನ್ರಿ. ಅಪ್ಪ ತೀರ್ಕೊಂಡ ನಂತರ ಇಡೀ ಕ್ಯಾಂಟೀನ್ ಜವಾಬ್ದಾರಿ ಅವನ ಮೇಲಿಂದೆ, ಸಣ್ಣ ಟೀ ಕ್ಯಾಂಟೀನ್. ಆದ್ರ ಆ ಹುಡುಗನ ಮುಖದ ಮೇಲೆ ಎಷ್ಟು, "सर, मैं जब एग्जाम लिखता था ना, तब रोजा थे सर, मैं रोजा में एग्जाम लिखा हूँ सर." ಅವ ಅಷ್ಟು ಹುಷಾರಿಲ್ಲ ಹುಡುಗ. ಆದ್ರ ಆ ಹುಡುಗನ ಅವನ ಬಗ್ಗೆ ಯಾಕೆ ನನಗೆ ಗೌರವ ಬಂತು ಗೊತ್ತದ್ರಿ? ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ನಮ್ಮ ನಡೆದಿದ್ದ ಘಟನೆ ಹೇಳ್ತಾ ಇದ್ದೀನಿ.
ತಾಲೂಕುದೊಳಗೆ ಇಲ್ಲಿ ತನಕ ಈಗ ಏನು ಈ ವರ್ಷದ 10th result declare ಆದ ತಕ್ಷಣ ಒಬ್ಬ ಹುಡುಗನು ಪೇಡ ತಂದು ಯಾರಿಗೂ ಕೊಟ್ಟೇ ಇಲ್ರಿ. ನಾನಂದು ಯಾಕೆ ಪೇಡ ಕೊಡ್ಲಿಲ್ಲ, ಏನಾಗ್ಯದ ಹಿಂಗೆ ಸ್ವಲ್ಪ ಅನಾಲಿಸಿಸ್ ಮಾಡೋದ್ರೊಳಗೆ ನನಗೆ ಏನು ಒಂದು ಕನ್ಸೆಪ್ಟ್ ಗೊತ್ತಾಯ್ತು. ಅಕ್ಕಲ್ಕೋಟ್ ತಾಲೂಕದೊಳಗೆ ಫಸ್ಟ್ ಬಂದಿದ್ದು ಸ್ಟೂಡೆಂಟ್ 98.50 ಅವರು, 98.50. ಅವ್ರ ಅಪ್ಪಂದು ಏನು ವಿಚಾರ ಇತ್ರಿ, ಆ ಹುಡುಗಿನೂ ತುಂಬ ನಿರಾಶೆ ಆಗಿ ಕುಳಿತಿದ್ರು. ಇಷ್ಟು ತಾಲೂಕದೊಳಗೆ ಫಸ್ಟ್ ಬಂದಿರಲ್ರಿ, ಯಾಕೆ ಟೆನ್ಷನ್ ತಗೊಂಡ್ರಿ ಅಂತೇಳಿ ನಾನು ಪ್ರಶ್ನೆ ಕೇಳಿದೆ ಮನುಷ್ಯನೊಳಗೆ. ಅವ್ರ ಆನ್ಸರ್ ಏನು ಬಂದದ ಗೊತ್ತದ್ರಿ? ಓ ಸರ್, ಇನ್ನೂ 1.5 ಪರ್ಸೆಂಟೇಜ್ ತೊಗೊಂಡ್ರ ಇಡೀ ಜಿಲ್ಲೆಗೆ ಫಸ್ಟ್ ಬರ್ತಿದ್ರು, ಔಟ್ ಆಫ್ ಔಟ್ 100ಕ್ಕೆ 100% ರಿಸಲ್ಟ್ ಆಗ್ತಿತ್ತು. ಏನು ನನ್ನ ಮಗಳು ಹಿಂಗಾಗೈತೆ ಸರ್, ನಾವು ರೀಚೆಕಿಂಗ್ ಕಳಿಸ್ತೀವಿ, ಇದು ವ್ಯಾಲ್ಯೂಯೇಷನ್ ಮಾಡ್ತೀವಿ ಏನೇನೋ ಆ ಗದ್ದಲಿ ಒಳಗೆ ಅವರು ಸ್ವಲ್ಪ ಟೆನ್ಷನ್. ಮುಂದೆ ನಮ್ಮ ಶಾಲೆದೊಳಗೆ ಫಸ್ಟ್ ಬಂದಿದ್ದ ಹುಡುಗಿ 97.50, ಅವಳು ಪೇಡ ತಂದು ಕೊಟ್ಟಿಲ್ರಿ. ಅವರ ಸಿಕ್ಕಾಪಟ್ಟೆ ಟೆನ್ಷನ್. ಅವರಪ್ಪ ಅಂದಾಗ ಇನ್ನು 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 ಒಂದು ಪರ್ಸೆಂಟೇಜ್ ಬಿದ್ದರೆ ಇಡೀ ಅಕ್ಕಲ್ಕೋಟ ತಾಲೂಕಿಗೆ ಫಸ್ಟ್ ರ್ಯಾಂಕ್ ನನ್ನ ಮಗಳು ಬರ್ತಿದ್ದು, ನಾನು ರೀಚೆಕಿಂಗ್ ಹಾಕ್ತೀನಿ, ನಾನು ಈ ಸಬ್ಜೆಕ್ಟ್ದೊಳಗೆ ಕಡಿಮೆ ಮಾರ್ಕ್ಸ್ ಬೀಳ್ಬಾರ್ದಾಗಿತ್ತು, ಹಿಂಗೆ ಅವರು ಫುಲ್ ಟೆನ್ಷನ್ದೊಳಗೆ. ಇನ್ನು 97 ಪರ್ಸೆಂಟೇಜ್ ತೊಗೊಂಡ್ರೆ ಸೆಕೆಂಡ್ ರ್ಯಾಂಕ್ ಆ ಹುಡುಗಿ ಆಕೆ ಅಳ್ಕೋತ ಕೂತಾಳ್ರಿ. ಆಕಿ ಅವ್ರ ಅಣ್ಣ ಅವ್ರ ಅಪ್ಪ ಯಾಕ್ರಿ ಸರ್ ಎಷ್ಟು ರೀ, ಒಂದು 60 ಪಾಯಿಂಟ್ ಫಸ್ಟ್ ರ್ಯಾಂಕ್ ಹೋಯ್ತು, ಇಡೀ ಶಾಲೆಗೆ ಫಸ್ಟ್ ರ್ಯಾಂಕ್ ಬರ್ತಿತ್ತು ಸರ್, ಏನು ನಾನು ನಿಂತು ಹೊಯ್ಕಳ ಅಂದ್ರೆ. ಥರ್ಡ್ ರ್ಯಾಂಕ್ ಬಂದಿದ್ದು ಕೇಳಿದ್ ನಿನಗೆ ಎಷ್ಟು? ಅದು ಸಹ ನಾನು ಬರೀ 20 ಪಾಯಿಂಟ್ ಒಳಗೆ ಹೋಗಿ ಸರ್, ನಾನು ಇಡೀ ಶಾಲೆಗೆ ನಾನು ಸೆಕೆಂಡ್ ರ್ಯಾಂಕ್ ಬರ್ತಿದ್ದೆ. ಥರ್ಡ್ ರ್ಯಾಂಕ್ ಬಂದಿದ್ದು ಅಳ್ಕೋತು. ಮುಂದೆ ಫೋರ್ತ್ ರ್ಯಾಂಕ್ ಬಂದದ್ದು 90 ಪರ್ಸೆಂಟೇಜ್ ಇದ್ದವನಿಗೆ, ಯಾಕೋ ನೀನು 90% ಬಿತ್ತಲ್ಲ, ಕನ್ನಡ ಮೀಡಿಯಮ್ದಾಗ ಫಸ್ಟ್ ರ್ಯಾಂಕ್ ಇದ್ದರು ಸರ್, ಏನು ಕನ್ನಡ ಮೀಡಿಯಮ್ದಾಗ ಫಸ್ಟ್ ರ್ಯಾಂಕ್ ಸರ್, ಇಡೀ ಶಾಲೆಗೆ ನಾನು ಫಸ್ಟ್ ರ್ಯಾಂಕ್ ಬರ್ತಿದ್ದೆ ಸರ್, ಇನ್ನೂ ಸ್ವಲ್ಪ ಮಾರ್ಕ್ಸ್ ಅದು ಸರ್, ಸೈನ್ಸ್ ಮಾರ್ಕ್ ಕೊಟ್ಟಿಲ್ಲ ಸರ್, ನಾನು ಕನ್ನಡ ಸಬ್ಜೆಕ್ಟ್ ಮಾರ್ಕ್ ಕಡಿಮೆ ಕೊಟ್ಟರು ಸರ್. ಅವ ಅಳ್ಕೊಂತ ಹೋನು. ಎಲ್ಲರದು ಮಾನಸಿಕ ಸ್ಥಿತಿಯನ್ನು ನೋಡಿದಾಗ ಕನ್ನಡದೊಳಗೆ ಫಸ್ಟ್ ಬಂದಿದ್ದ ಹುಡುಗ ಇಡೀ ಶಾಲೆಗೆ ಫಸ್ಟ್ ಬರ್ತಿದ್ದೆ ಅಂತೇಳಿ ಅವನು ಅಳ್ಕೊಂತ ಕೂತಾನೆ. ಥರ್ಡ್ ರ್ಯಾಂಕ್ ಬಂದವರು 20 ಪಾಯಿಂಟ್ ನನಗೊಳಗೆ ನಾನು ರ್ಯಾಂಕ್ ಹೋಯ್ತು ಸೆಕೆಂಡ್ ಅಂತೇಳಿ ಥರ್ಡ್ ಇದ್ದಕ್ಕೆ ಅಳ್ತಾ ಇದ್ದ. ಸೆಕೆಂಡ್ ರ್ಯಾಂಕ್ ಇದ್ದಕ್ಕೆ ಇನ್ನೂ ಒಂದು ಪರ್ಸೆಂಟೇಜ್ ಬಂದಿದ್ರೆ ಇಡೀ ಶಾಲೆಗೆ ನಾನು ಫಸ್ಟ್ ಬರ್ತಿದ್ದೆ. ಶಾಲೆಗೆ ಫಸ್ಟ್ ಬಂದಂಥ ಹುಡುಗಿ ನಾನು ಬರೇ ಇನ್ನೂ ಒಂದು ಪರ್ಸೆಂಟೇಜ್ ತೊಗೊಂಡ್ರೆ ಇಡೀ ಅಕ್ಕಲ್ಕೋಟ ತಾಲೂಕಿಗೆ ಫಸ್ಟ್ ಬರ್ತಿದ್ದೆ. ಅಕ್ಕಲ್ಕೋಟ ಫಸ್ಟ್ ಬಂದವರು ನನ್ನ ಜಿಲ್ಲೆದೊಳಗೆ ಫಸ್ಟ್ ಬರ್ತಿದ್ದೆ, ಔಟ್ ಆಫ್ ಔಟ್ ರ್ಯಾಂಕ್ ಬರ್ತಿದ್ದು. ಎಲ್ಲರ ಮಾನಸಿಕ ಸ್ಥಿತಿ ನೋಡಿದಾಗ ಈ ಪಟೇಲೇ ಗ್ರೇಟ್ ಅನ್ಸ್ಬಿಟ್ಟು ನಾನು. ಅವರೆಲ್ಲರೂ ಸಂಭ್ರಮಾಚರಣೆಯನ್ನು ಆಚರಣೆ ಮಾಡೋದು ಬಿಟ್ಟು ನನಗೆ ಕಡಿಮೆ ಬಿದ್ದು ಕಡಿಮೆ ಬಿದ್ದು ಅನ್ನೋ ಮಾನಸಿಕ ಸ್ಥಿತಿದೊಳಗ ಒಬ್ಬ ಟೀ ಕ್ಯಾಂಟೀನ್ ಮಾಡೋ ಹುಡುಗ ಸಂತೋಷದೊಳಗ ಒಬ್ಬ ಗುರುವನ್ನ ನನಗೆ ಕರೆದು ಬೂಸ್ಟ್ ಮಾಡಿ ಕೊಡು ಸರ್, ನಾನು 37 मुझे 37 मुझे 37 परसेंटेज मिला है सर, मैं बहुत अच्छा हूँ सर, बहुत. Oh my God.
ಜೀವನ ಇದಕ್ಕಂತಾರ್ರಿ, ಸಣ್ಣ ಸಣ್ಣ ಘಟನೆಯೊಳಗೂ ಕೂಡ ಆನಂದವನ್ನು ಹುಡುಕುವಂತಹ ದೃಷ್ಟಿಕೋನ ಬೇಕು, ಅಂದಾಗ ರಿಸಲ್ಟ್ ಬರೋದು. ಈಗ ನನಗೊಬ್ರು ಬೀದರ್ಲಿಂದ ಒಬ್ಬ ಹುಡುಗ ನನಗೆ ಫೋನ್ ಮಾಡ್ಯಾನ್ರ. ಆ ಹುಡುಗ ನನ್ನ ವಿದ್ಯಾರ್ಥಿ. ಈಗ ಬೀದರ್ ಬಸವ ಕಲ್ಯಾಣದೊಳಗೆ ಒಂದು high school head master, private school ಐತದು. ಅಲ್ಲಿ ಒಬ್ಬ ಸ್ವಾಮೀಜಿ ಕೈ ಕೆಳಗೆ ಹುಡುಗ ಕೆಲಸ ಮಾಡ್ಕೊಂತು ಆ ಶಾಲೆ ಆಡಳಿತ ಕೆಲಸ ಮಾಡ್ತದ ನಾವು ನನ್ನ ವಿದ್ಯಾರ್ಥಿ. ಅವ್ರು ನನಗೆ ಮಾಡಿದ್ರು, ಸರ್, ಯಾರಾದರೂ BA ಅಥವಾ B.Ed ಇದ್ದವರು ಹೇಳ್ರಿ ಸರ್, ನಾನು ಅವ್ರಿಗೆ ಒಬ್ರಿಗೆ 25,000 ರೂಪಾಯಿ ಕೊಡ್ತೀನಿ, ಇರೋದು ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ ಸರ್, ಯಾರಾದ್ರೂ ಇದ್ರೆ ಹೇಳ್ರಿ ಸರ್, ದಯವಿಟ್ಟು ನೀವು ಸ್ಟೇಟಸ್ ಹಾಕ್ರಿ ಅಂದ್ರೆ ಅವ್ನು ಸ್ಟೇಟಸ್ ಹಾಕಿದ್ದ. ನಾನು ಸ್ಟೇಟಸ್ ಹಾಕಿನ್ರಿ. ಎಷ್ಟೋ ಹುಡುಗರು ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ರು. ಮುಂದೆ ಒಂದು ಕಾನ್ಸೆಪ್ಟ್ ಏನು ನನಗೆ ಅರ್ಥ ಆಯ್ತು, ಏನು ಗೊತ್ತದ್ರಿ? ನೋಡ್ರಿ, ಮಾಡೋದಿತ್ತು ಫುಲ್ಲಾಗಿ ಡಿವೋಷನ್ ಮಾಡಿ KSET exam pass ಆಗ್ರಿ, ಎಷ್ಟೋ ಅವಕಾಶಗಳದಾವ. ಇಲ್ಲ ಅನ್ನೋರು ಕೆಲವೊಬ್ರು, ಸರ್, ನಾ BA B.Ed ಐತಿ, ನನಗೆ ಅವಕಾಶ ಬೇಕು ಸರ್, ನಾನು ನೌಕರಿ ಮಾಡ್ಬೇಕು, ನನಗೆ ಅನಿವಾರ್ಯ ಐತಿ ಸರ್ ಅನ್ನೋರು, ಇಂಥಲ್ಲಿ ಅವಕಾಶಗಳು ಸಿಗ್ತಿರ್ತಾವ್ರಿ. ಅವಕಾಶ ಕೊಡ್ಲಿಕ್ಕೆ ಸಾಕಷ್ಟು ಜನರು ಅದಾರ, ಅದನ್ನ ಬಳಕೆ ಮಾಡ್ಕೊಳ್ಳುವಂಥ ಕೆಪಾಸಿಟಿ ನಮ್ಮ ಹತ್ರ ಇರಬೇಕು. BA B.Ed ಅಥವಾ BSc B.Ed ನಮ್ಮ ಸಬ್ಜೆಕ್ಟ್ದೊಳಗೆ ನಾವು ಡಾನ್ ಇರಬೇಕು, ನಮ್ಮ ಸಬ್ಜೆಕ್ಟ್ದೊಳಗೆ ನಮ್ಗೆ ಮಾಸ್ಟರ್ ಇರಬೇಕು, ನಮ್ಮ ಸಬ್ಜೆಕ್ಟ್ದೊಳಗೆ ಬೇಸಿಕ್ ಕಾನ್ಸೆಪ್ಟ್ ನಮ್ಗೆ ಕ್ಲಿಯರ್ ಇರಲೇಬೇಕು. BA B.Ed English ಅಂತ A, N, the ಯಾವಾಗ ಹಚ್ಚೋದು ಗೊತ್ತಿಲ್ಲ, ಸಿಂಗ್ಯುಲರ್ ಪ್ಲೂರಲ್ ಯಾವ್ದು ಅನ್ನೋದು ಗೊತ್ತಿಲ್ಲ ಅಂದ್ರೆ ಹಾಗೆ ಆಗ್ರಿ. ಬೇಸಿಕ್ ನಾಲೆಜ್ ಯಾರ ಹತ್ರ ಪರ್ಫೆಕ್ಟ್ ಆಗಿರ್ತೈತಿ ನೋಡ್ರಿ, ಆ ಹುಡುಗ ಜೀವನದೊಳಗೆ ಬದುಕಲಿಕ್ಕ ಆರಾಮಾಗಿ ಬದುಕ್ತಾನ್ರಿ. 25-30 ಸಾವಿರ ಇದೇನು ಕಡಿಮೆ ಐತೇನಪ್ಪ? ನಾವು ಒಮ್ಮೆಲೆ ಶ್ರೀಮಂತ ಆಗ್ಬೇಕು, ಒಮ್ಮೆಲೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ಬೇಕು, ಒಮ್ಮೆಲೆ ನಾವೇನು ಜಿಗಿತೀವಲ್ಲ, ಹಂಗಿರಂಗಿಲ್ಲ. ಹಂತ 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 ಹಂತವಾಗಿ ನಾವು ಬೆಳಿಬೇಕಾಗ್ತದಪ್ಪಿ. ತಮ್ಮ, ತಂಗಿ, ನಿರಾಶೆ ಆಕೋತ ಕೂಡ್ಬೇಡ್ರಿ, ಡಿಪ್ರೆಷನ್ ಒಳಗೆ ಇರಬೇಡ್ರಿ. ಇನ್ನೂ KSET ಕಾಲ್ ಆಗಿಲ್ಲ ಸರ್, ಇನ್ನೂ ಮಾಡಿಲ್ಲ, ಅಳ್ಕೋತ ಕೂಡೋದಲ್ಲ, ಇದ್ದಿದ್ದ ಘಟನೆದೊಳಗ ಸುಧಾರಣೆಯನ್ನು ಮಾಡ್ಕೊಂತ ಹೋಗೋದು, ಅದಕ್ಕೆ ಜೀವನ ಅಂತಾರೆ. ಆನಂದದಿಂದ ಬದುಕೋದು ಜೀವನ ಅಂತಾರೆ, ನೆಮ್ಮದಿಯಿಂದ ಬದುಕೋದು ಜೀವನ ಅಂತಾರೆ. ಕಂಪ್ಯಾರಿಸನ್ ಮಾಡೋದಲ್ಲ. ಸರ್, ನನ್ನ ಕ್ಲಾಸ್ಮೇಟ್ ಅದ, ಅವನಿಗೆ ಪರ್ಮನೆಂಟ್ ನೌಕರಿ ಸಿಕ್ತು, ನನಗೆ ಸಿಕ್ಕಿಲ್ಲ. ಅವನ ಪ್ರಯತ್ನ, ಅವನ ಹಣೆ ಬರ, ಅವನ ವಿಧಿ ಲಿಖಿತ ಬೇರೆ. ನಾವು ಎದಕ್ಕೆ ಅವನ ಜೊತೆಗೆ ಕಂಪ್ಯಾರಿಸನ್ ಮಾಡ್ಕೋತ ಕೂಡೋದ್ರಿ? ನಾವು ಇನ್ನೊಬ್ಬರ ಜೊತೆ ಕಂಪ್ಯಾರಿಸನ್, ಹೋಲಿಕೆ ಮಾಡಿ ಮಾಡಿ ಇಲ್ಲೇ ಉಳ್ದಿದ್ದೀವಿ. ಎದಕ್ಕೆ ಹೋಲಿಕೆ ಮಾಡೋದಪ್ಪ? ಹೋಲಿಕೆ ಮಾಡೋದನ್ನ ಬಿಟ್ಟು ಬಿಡ್ರಿ. ಎಲ್ಲಿವರೆಗೆ ನೀವು ಹೋಲಿಕೆ ಮಾಡುತ್ತಿರುತ್ತೀರಿ, ಅಲ್ಲಿವರೆಗೆ ಜೀವನ ನಿರಾಶೆಯಿಂದೇ ಕೂಡೋದು. ನಿಮ್ಗೆ ಸಂತೋಷ. ಈಗ ನೋಡ್ರಿ, 90 ಪರ್ಸೆಂಟೇಜ್, 98 ಪರ್ಸೆಂಟೇಜ್ ಬಂದ್ರು ಮತ್ತೆ ಹೋಲಿಕೆ ಮಾಡ್ತೀರಂದ್ರೆ ಇದು ಎಂಥ ದೃಷ್ಟಿಕೋನ ರೀ ಜೀವನ ಕಡೆ ನೋಡೋದು? ಹಾಗಲ್ಲ, ಎಕ್ಸಾಮ್ಗಿಂತ ದೊಡ್ಡದು ಜೀವನ ಐತಿ. ಸೊ ಜೀವನದೊಳಗೆ ನಾವು ಬದುಕಬೇಕಾದ್ರೆ, ಜೀವನದೊಳಗೆ ನೆಮ್ಮದಿಯಿಂದ ಇರ್ಬೇಕಾದ್ರೆ, ಜೀವನದೊಳಗೆ ಹೆಮ್ಮೆಯಿಂದ ಇರ್ಬೇಕಾದ್ರೆ, ಇದ್ದಿದ್ರೊಳಗೆ ಸಂತೃಪ್ತಿ ಭಾವನೆ ಇಟ್ಕೊಂಡು ಒಳ್ಳೆ ದೃಷ್ಟಿಕೋನ ಇಟ್ಕೊಂಡ್ರೆ ಎಲ್ಲ ಒಳ್ಳೇದಾಗ್ತದೆ. ನಾವು ಬಿಟ್ಟು ನನಗೆ ಬೇಡ, ಅಳೋರು ಬೇಡ.
ಅಳೋರು ಬೇಡ ಬೇಡ. ನನಗೆ ಟೆನ್ಷನ್ ಹೇಳೋರು, ನನಗೆ ದುಃಖದ, ನನಗೆ ಭಾಳ ಜನ ಅಂತಿರ್ತಾರೆ, ನಮ್ದು ಭಾಳ ಸಮಸ್ಯೆ ಅದ್ರಿ. ಎಲ್ಲರಿಗೂ ಇರೋದಪ್ಪ. ಅದರೊಳಗಿಂದ ಸ್ವಲ್ಪ ಸುಧಾರಣೆ ಮಾಡ್ಕೊಂತ ಮುಂದೆ ಬರ್ರಿ. ನಿಮ್ಮ ಸಮಸ್ಯೆ ಸಮಸ್ಯೆ ಅಣ್ಣ ಯಾರು ಯಾರು ಕೇಳಂಗಿಲ್ಲ ಹೋತಮ್ಮ, ಯಾರು ಕೇಳಂಗಿಲ್ಲ. ನಿಮ್ಗೆ ಅಗದಿ ಪ್ರಾಮಾಣಿಕ ಮಾಡಿ ಹೇಳ್ತೀನಿ. ನಾನು ಇಲ್ಲಿ ಈಗ ನಂದು, ಈಗ ನಾನು ಎಲ್ಲ ವಿಡಿಯೋ ನೋಡಿ ನೀವು ನನ್ನ ಮೇಲೆ ಆಶೀರ್ವಾದ ಮಾಡಿ, ಈಗ ನೀವೆಲ್ಲ ಪ್ರೋತ್ಸಾಹ ಮಾಡಿ, ಈಗ ನನ್ನ ಜೀವನ ಸ್ವಲ್ಪ ಸುಧಾರಣೆ ಆಗ್ಲಿಕತ್ತದ ರೀ. ಕಳೆದ 15 ವರ್ಷ ಮಣ್ಣು ತಿಂದಿನ್ರಿ ಮಣ್ಣು, ಆದ್ರೂ ಬಿಟ್ಟಿಲ್ಲ, ಗುರಿ ಬಿಟ್ಟಿಲ್ಲ, ಛಲ ಬಿಟ್ಟಿಲ್ಲ, ಪ್ರಯತ್ನ ಬಿಟ್ಟಿಲ್ಲ. ಎಲ್ಲರೂ ಹೀಯಾಳಿಸ್ರಿ ಹಿಂಗೆ, ಏ ಇದೇನ್ರಿ ಸಾಲಗಾರ ಅದರಿ, ಇದೇನು NET SET pass ಆಯ್ತು ಇಲ್ಲೇ ಉಳಿತು, ಇದೇನು ಅದಕ್ಕೆ ಹೊಲ ಇಲ್ಲ, ಇದಕ್ಕೇನು ಮನೆ ಇಲ್ಲ, ಇದೇನು ಜೀವನದಲ್ಲಿ ಸುಧಾರಣೆ ಇಲ್ಲ, ಇದೇನು ಹುಚ್ಚದ, ಇದೇನು ಚಕ್ರಮದ, ಇದನ್ನ ಇದು ನಾಲಾಯಕ್, ಎಲ್ಲರೂ ಬೈಯೋರೇಣ. ಹೆಲ್ಪ್ ಮಾಡೋರು ಭಾಳ ಕಡಿಮೆ. ದೇವತಾ ಮನುಷ್ಯರು ಒಬ್ಬರಿಬ್ರು ಇರ್ತಾರ ಸಮಾಜದೊಳಗೆ, ಅದು ಹೆಲ್ಪ್ ಮಾಡೋರು. ಪ್ಲೀಸ್, ಯಾರು ಯಾರು ಎಷ್ಟೇ ಅಂದ್ರೂ ಕೂಡ ಅವರಿಗೆ ಮಾತಿನಿಂದ ಉತ್ತರ ಕೊಡೋದಲ್ಲ, ಕೃತಿಯಿಂದ ನಾವು ಬೆಳಿಬೇಕು. ಸೊ ಪ್ಲೀಸ್, ನೀವು ನಿಮಗಾಗಿ ಬೆಳೆಯಿರಿ, ನಿಮಗಾಗಿ ಕೆಲಸ ಮಾಡ್ರಿ ಅನ್ನೋ ಮಾತನ್ನು ಹೇಳುತ್ತಾ, KSET ಯಾವಾಗೂ ಬಿಡಲಿ, ಬಿಡೋಕ್ಕಿಂತ ಮುಂಚೆ ಪ್ರಿಪರೇಷನ್ ಮಾಡ್ಕೊಂತಿರ್ರಿ. ದಾನಯ್ಯ ಸರ್ ವಿಡಿಯೋ ಮಾಡಿದ್ರೆ ನಾವು ಓದಬೇಕು, ದಾನಯ್ಯ ಸರ್ ಗೈಡೆನ್ಸ್ ಕೊಟ್ಟರೆ ನಾನು ಓದಬೇಕು, ಮನೆಯವ್ರು ಹೆಲ್ಪ್ ಮಾಡಿದ್ರೆ. ನೋಡ್ರಿ, ನಿಮ್ಮ ಅವ್ವ, ಅಪ್ಪ, ಅಣ್ಣ, ತಮ್ಮ, ನಿಮ್ಮ ಬಂಧು ಬಳಗ, ನಿಮ್ಮ ಯಾರು ಇರ್ತಾರೆ ಅವರೆಲ್ಲ ನಿಮ್ಮ ಗುರುಗಳು ಅಥವಾ ನಾನು, ನಾವೆಲ್ಲ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್, ನಾವೆಲ್ಲ ಬಾಹ್ಯ ಪ್ರೇರಣೆ ಕೊಡುವಂಥ ವ್ಯಕ್ತಿಗಳು. ನಾವು ಬಾಹ್ಯ ಪ್ರೇರಣೆ ಕೊಡೋದ್ರಿಂದ ಒಂದು ದಿವಸ ಎರಡು ದಿವಸ ನೀವು ಅಭ್ಯಾಸ ಮಾಡ್ಬೋದು, ಆದ್ರೆ ಇದು ಪರ್ಮನೆಂಟ್ ಅಲ್ಲ. ಓದುವಂಥ ಛಲ, ಓದುವಂಥ ವಿಚಾರ, ಓದುವಂಥ ಆಸಕ್ತಿ ನಿಮ್ಮ ಮನಸ್ಸಿನೊಳಗೆ ಬರಬೇಕು. ಯಾವುದು ಮನಸ್ಸಿನಿಂದ ಬರುತ್ತದೆಯೋ ಅದು ಸತತವಾಗಿ ಇರುವಂಥ ಪ್ರೇರಣೆ. ಸೊ ಆ ಅಂತರ್ಗತವಾಗಿರುವಂಥ ಪ್ರೇರಣೆಯನ್ನ ಬೆಳೆಸ್ರಿ ಪ್ಲೀಸ್. KSET ಒಂದು ಸಲ KSET pass ಆಗಿ ನೋಡ್ರಿ, ನೋಡ್ರಿ. ಬರೇ ನಿಮ್ಮ ಊರಾಗ ಟ್ಯೂಷನ್ ಸ್ಟಾರ್ಟ್ ಮಾಡ್ರಿ ತಮ್ಮ. ಏನು ಬದುಕಲಿಕ್ಕೆ ಎಷ್ಟು ದುಡ್ಡು ಬೇಕು ಅಷ್ಟು ಟ್ಯೂಷನ್ದಿಂದ ಸ್ಟಾರ್ಟ್ ಆಗ್ತೈತಿ. KSET pass ಆಗಿ ನೀವು ಕ್ಲಾಸ್ ಸ್ಟಾರ್ಟ್ ಮಾಡ್ರಿ ಟ್ಯೂಷನ್ನು. ಪರ್ಮನೆಂಟ್ ಇಲ್ಲಾಂದ್ರೆ ಟ್ಯೂಷನ್ ಸ್ಟಾರ್ಟ್ ಮಾಡ್ರಿ. ಇಲ್ಲ ನನಗೆ ಪರ್ಮನೆಂಟೇ ಬೇಕು, ಬರೋ ತನಕ, ಪರ್ಮನೆಂಟ್ ಆಗೋ ತನಕ ಏನ್ರ ಮಾಡ್ಬೇಕಲ್ಲ. ಒಮ್ಮೆ ಯಾವುದನ್ನು ಗಂಟು ಬಾಯಾಗ ಬಂದು ಬೀಳೋದಲ್ಲ, ಗಂಟು ಯಾರಿಗೂ ಒಮ್ಮೆ ಬಾಯಾಗ ಬಂದು ಬೀಳಂಗಿಲ್ಲಪ್ಪಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಮಾಡ್ಕೊಂತ ಮಾಡ್ಕೊಂತ ಇರ್ಬೇಕಾಗ್ತದೆ. ಸೊ ನೀವೆಲ್ಲರೂ ಹಂತ ಹಂತವಾಗಿ ಬೆಳೀರಿ, ಹಂತ ಹಂತವಾಗಿ ಯಶಸ್ಸು ನಿಮ್ಗೆಲ್ಲರೂ ಸಿಗಲಿ. ತಂದೆ ತಾಯಿಯವರ ಪ್ರೀತಿ, ಗೌರವ, ವಾತ್ಸಲ್ಯನ ಪಡೆದು ದಯವಿಟ್ಟು ಗುರಿಯ ಕಡೆಗೆ ಹೆಜ್ಜೆಯನ್ನು ಇಡ್ಕೊಂತ ಹೋಗ್ರಿ. ಗುರಿ ಬಿಟ್ಟು ಬೇರೆ ಕಡೆ ನೀವು ದೃಷ್ಟಿ ಹರಿಸಬಾರ್ದು. ಕಂಪ್ಲೀಟ್ ಫೋಕಸ್ ಆಗಿ ನೀವು ವರ್ಕ್ ಮಾಡ್ರಿ. ಸಾಧ್ಯ ಆದ್ರೆ ನಾನು ಬರೆದಿದ್ದು KSET book paper 1 English medium ಅಥವಾ ಕನ್ನಡ ಮೀಡಿಯಂ ಅಥವಾ ಕ್ವಶನ್ ಬ್ಯಾಂಕ್ ಅದ್ಭುತ ಬುಕ್ ಐತ್ರಿ ಅದು. ನನಗೆ ಗೊತ್ತದ್ರಿ ನಾನು ಏನು ಮಾಡೀನಿ, ಎಲ್ಲಿದ್ದು ತೊಗೊಂಬಂದಿನಿ, ಏನೇನು ಬರ್ದಿನಿ, ಯಾವ್ಯಾವ ಯೂನಿವರ್ಸಿಟಿ ರೆಫರೆನ್ಸ್ ಮಾಡೀನಿ, ಯಾವ್ಯಾವ ಪೇಪರ್ನ ಅನಾಲಿಸಿಸ್ ಮಾಡೀನಿ, ಅದು ಮಾಡಿದವನಿಗೆ ಗೊತ್ತಿರ್ತದ್ರಿ. ಸೊ ಇಷ್ಟೆಲ್ಲ ಹೇಳಿದ್ರು ಕೂಡ ಅದನ್ನು ಬಳಕೆ ಮಾಡಿಕೊಳ್ಳುವಂಥ ಬುದ್ಧಿವಂತಿಕೆ ನಿಮ್ಮ ಹತ್ರ ಇರಬೇಕು. ಪ್ಲೀಸ್, ಗಾಳಿ ಬಿಟ್ಟಾಗ ತೂರಿಕೊ ಅಂತೇಳಿ ಕರೀತಾರೆ. ನೆಟ್ ಎಕ್ಸಾಮ್ ಗಾಳಿ ಬಿಟ್ಟೈತಿ, ಇದ್ರ ತಾವೆಲ್ಲರೂ ತೂರ್ಕೊಂಡು ತಾವೆಲ್ಲರೂ ಬೆಳೀರಿ. ನನಗೆ ಎಲ್ಲಕ್ಕಿಂತ ಖುಷಿ ಕೊಟ್ಟಿದ್ದು ನಮ್ಮ ಖಾಶಿಮ್ ಪಟೇಲ್ ಒಂದು 30, ನನಗಂದ ನಾನು ನೀನು ಅಣ್ಣ ತಮ್ಮ, ನನಗೆ 37%. ಇವತ್ತು 37 ಲಕ್ಷ ಜನ ವಿದ್ಯಾರ್ಥಿಗಳು ಯೂಟ್ಯೂಬ್ ಕ್ಲಾಸನ್ನು ಕೇಳಿದ್ರು. ಸಾಕಲ್ರಿ? ಇದಕ್ಕೆ ಯಶಸ್ಸು. ಇಲ್ಲ, ಇಷ್ಟೆಲ್ಲ ಪಾಸ್ ಆಗಿರಿ, ಇನ್ನೂ ನೌಕರಿ ಹತ್ತಿಲ್ಲ, ಹತ್ತಿಲ್ಲ, ಕಿತ್ತು ಹೋಗಿ ಹೋಗಿಲ್ಲಕಲಿ, ಹತ್ತಿಲಿಲ್ಲ, ಹತ್ತಿಲಿಲ್ಲ, ಜೀವನ ಬದುಕಲಾಗತ್ತೀನಲ್ಲ. ನೀವು ನೋಡೋದು ದೃಷ್ಟಿಕೋನ ಚಲೋದು ಇಡ್ರಿ, ನೆಗೆಟಿವ್ ಅಲ್ಲ. ಇದ್ದಿದ್ರೊಳಗನೆ ಪಾಸಿಟಿವ್ ಆಗಿ ಯಾರು ನೋಡ್ತಿರ್ತೀರಿ, ಹೌದು ಬದುಕ್ತೀರಿ. Okay, thank you so much. ಇನ್ನು ವಿಡಿಯೋ ಮಾಡ್ಕೊಂತಿರ್ತೀನಿ. ನಿಮ್ಮ ಪ್ರೀತಿ, ಗೌರವ, ವಿಶ್ವಾಸ, ಆಶೀರ್ವಾದ ಹೀಗೆ ಇರಲಿ. ನಾನು ನಿಮ್ಮ ಜೊತೆಗೆ ಇರ್ತೀನಿ. ನಮ್ಮ ಅಕ್ಕೋರು ಬಂದಾರ್ರಿ. ಅಕ್ಕೋರು ಇನ್ನೊಂದ್ಸಲ ನಮಸ್ಕಾರ ಅನ್ರಿ. ಇನ್ನೊಂದ್ಸಲ ನಮಸ್ಕಾರ ಅನ್ರಿ.
ನಮಸ್ಕಾರ.
ಹಾ, ನಮಸ್ಕಾರ. ಪಾಸ್ ಆಗಿರಿ ಎಲ್ಲರೂ ಅಂತ ಹೇಳಿ.
ಎಲ್ಲರೂ ಪಾಸ್ ಆಗಿ.
ಹಾ, ಏನ್ ಓದ್ಲಿಕತ್ರಿ? ಏ ಅಂಕಲಿಪಿ ಎಲ್ಲ ಏನು ಬರ್ತದ ಓದ್ಲಿಕ್ರಿ?
ಏನ್ರಿ?
ಏನ್ ತೆಗಿರಿ ನೋಡಮ್ಮ, ಏನದ ಅಂಕಲಿಪಿ ಏನದ? ಯಾರ್ದಾರ ಅದು?
ಚಿನ್ನಂದು.
ತೆಗಿಸ್ರಿ ಹಿಂಗ ಫಸ್ಟ್ ಏನದ ಪೇಜ್ ಇದ. ಆಹಾ, ಕರ್ನಾಟಕ ಅಂಕಲಿಪಿ. ಓಹೋ, ಕರ್ನಾಟಕ ಅಂಕಲಿಪಿ ಇದೆ. ಓಕೆ ಓಕೆ, ಹಿಂಗೆ ತೋರಿಸ್ರಿ, ಹಿಂಗೆ ಹಿಂಗೆ ಹಿಂಗಿಡು. ಹಾಂ, ಹಿಂಗೆ ಹಿಂಗೆ ಫಸ್ಟ್ ಪೇಜ್ ತೋರಿಸು, ಫ್ರಂಟ್ ಪೇಜ್ ಈ ಕಡೆ ತೋರಿಸು, ಈ ಕಡೆ. ಹಾಂ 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 ನಿನ್ನ ಹಾಂ, ಇದು ತೋರಿಸು, ಮುಂದಿಂದು ಮುಂದಿಂದು ಮುಂದಿಂದು. ಯವ್ವ ಯವ್ವ, ಮುಂದಂದ್ರೆ ಯಾವಾಗ ತಿಳಿದಕ್ಕೆ ಇದು ತೋರ್ಸು. ಹಾಂ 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 ಹಾಂ, <laughs> ಓಕೆ, ಚಲೋ, ನಮಸ್ಕಾರ.